Sheeter Biklu Shiva deadly ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕೊಲೆ ಕೇಸ್ನಲ್ಲಿ ಮಾಜಿ ಸಚಿವ byrathi basavaraj ಹೆಸರು ತಳಕಾಕೊಂಡಿದೆ. ಲ್ಯಾಂಡ್ ವಿಚಾರವಾಗಿ ಬಿಕ್ಲು ಶಿವಗೆ ಜೀವ ಬೆದರಿಕೆ ಹಾಕಿರುವ ಆರೋಪ ಈಗ ಮಾಜಿ ಸಚಿವರ ವಿರುದ್ಧ ಕೇಳಿ ಬರ್ತಾ ಇದೆ. byrathi basavaraj ಮತ್ತು ಟೀಮ್ನಿಂದ ಜೀವ ಬೆದರಿಕೆ ಹಾಕಲಾಗಿತ್ತಂತೆ, ಈ ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಫೆಬ್ರವರಿಯಲ್ಲಿ ನಗರ ಪೊಲೀಸ್ ಆಯುಕ್ತರಿಗೆ ಶಿವಪ್ರಕಾಶ್ ದೂರನ್ನ ಕೂಡ ಕೊಟ್ಟಿರ್ತಾರೆ. ಈ ಒಂದು ಜೀವ ಬೆದರಿಕೆ ವಿಚಾರವಾಗಿ ಬೆದರಿಕೆಯ ವಿಡಿಯೋ ಸಮೇತ ರೌಡಿ ಶೀಟರ್ ದೂರನ್ನ ನೀಡಿದ್ರು 4 ತಿಂಗಳ ಹಿಂದೆ. byrathi basavaraj, ಜಗದೀಶ್, ಕಿರಣ್ ಸಹಚರರ ವಿರುದ್ಧ ಇದೇ ಬಿಕ್ಲು ಶಿವ ಅಲಿಯಾಸ್ ಶಿವಪ್ರಕಾಶ್ ದೂರನ್ನ ಕೊಟ್ಟಿರ್ತಾನೆ. ಅಂದ್ರೆ ಫೆಬ್ರವರಿಯಲ್ಲಿ ದೂರು ಕೊಟ್ಟು 4 ತಿಂಗಳಲ್ಲೇ ರೌಡಿ ಶೀಟರ್ ಶಿವನ ಭೀಕರ ಕೊಲೆಯಾಗಿದೆ. ಅದೇ ಗ್ಯಾಂಗ್ನಿಂದ ಕೊಲೆಯಾಗಿರುವ ಬಗ್ಗೆ ಪೊಲೀಸರು ಈಗ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯವಾಗಿ ಮಾಜಿ ಸಚಿವ byrathi basavaraj ಅವರ ಹೆಸರು ಕೇಳಿ ಬರ್ತಾ ಇರೋದು.
ಆಗಿರುವಂಥದ್ದು ಏನ್ ವಿಚಾರ ಕೊಲೆ ಆಗಿದೆ ಮತ್ತೆ ಯಾರು ಕೊಲೆ ಆಗಿರುವಂತ ವ್ಯಕ್ತಿ ಅಂತ ಹೇಳಿ?
ಇವರು ಶಿವ ಅಲಿಯಾಸ್ ಶಿವಕುಮಾರ್ ಅಂತ, 46 ಇಯರ್ಸ್. ಅವ್ರದ್ದು 8:15 8:20 ಸಮಯದಲ್ಲಿ ಇಲ್ಲೇ ಈ ಸಾಗರ್ ಡೆಲಿಕಸಿ ಹೋಟೆಲ್ ಅಪೋಸಿಟಲ್ಲಿ ಇಲ್ಲಿದ್ದಾಗ ಅವ್ರ ನಿಯರ್ ಬೈ ಹೌಸ್ ಮನೆಯೇ ಇಲ್ಲೇ ಇದೆ. ಯಾರೋ ಅಪರಿಚಿತರು ಬಂದುಬಿಟ್ಟು ಮರ್ಡರ್ ಮಾಡಿ ಹೋಗಿದ್ದಾರೆ. ನೋಡಿ, ಶಿಫ್ಟ್ ಮಾಡಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸವರು, ನಮ್ಮ DCP, ACP ಮತ್ತು ಸ್ಟಾಫ್ ಮತ್ತೆಲ್ಲ ಬಂದಿದ್ದೀವಿ ಇಲ್ಲಿ. ಈಗ ನೋಡ್ತಾ ಇದ್ದೀವಿ ಯಾರು ಮಾಡಿದ್ದಾರೆ ಅಂತ ನೋಡಿ. ಈಗ ನಾವು ಅದೇ ಕೆಲಸದಲ್ಲಿದ್ದೀವಿ. ಅದು ಇನ್ನೂ ಯಾರಂತ ಏನೂ ಗೊತ್ತಾಗಲಿಲ್ಲ, ನಾವು ಪತ್ತೆ ಹಚ್ತೀವಿ.
ಯಾವ ರೀತಿ
ನೀ ಅವರು ಯಾರು ಏನು ಕಾರಣಕ್ಕೆ ಅಂದರೆ ಯಾರಂತ ಗೊತ್ತಾದರೆ ಏನು ಕಾರಣಕ್ಕೆ ಅಂತ ಆಮೇಲೆ ಇನ್ವೆಸ್ಟಿಗೇಷನ್ ಗೊತ್ತಾಗತ್ತೆ.
ಯಾವ ರೀತಿ ಕೊಲೆ ಆಗಿರೋದು?
ನೀವು ಒಂದು ಕಾರಲ್ಲಿ ಬಂದರು, ಕಾರಲ್ಲಿ ಬಂದು ಬಂದು ಮಚ್ಚಿಂದ ಹೊಡೆದು ಮರ್ಡರ್ ಮಾಡಿದ್ದಾರೆ ಅಂತ ಇನ್ಫಾರ್ಮೇಷನ್ ಇದೆ.
ಸರ್, ಈ ಥರ ಹಿನ್ನೆಲೆ ಏನು ಸರ್?
ಸೊ ಯಾರು ನೀವು ನಮ್ಮ ಭಾರತೀನಗರ್ ಪೊಲೀಸ್ ಸ್ಟೇಷನಲ್ಲಿ ರೌಡಿ ಶೀಟ್ರಿ ಅವರು.
ಕೊಲೆ ಆದವನ ಹಿನ್ನೆಲೆ?
2006ರಲ್ಲಿ ರೌಡಿ ಶೀಟ್ ಓಪನ್ ಆಗಿ.
ಇನ್ನ ಮಾಜಿ ಸಚಿವ byrathi basavaraj ವಿರುದ್ಧ ಎಫ್ಐಆರ್, byrathi basavaraj A5 ಆರೋಪಿ ಅಂತ ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿದೆ. ಭಾರತೀ ನಗರ ಪೊಲೀಸರು ಈಗ ಈ ವಿಚಾರವಾಗಿ ಐವರನ್ನ ವಶಕ್ಕೆ ಪಡೆದಿದ್ದಾರೆ ಕೂಡ. ನಿನ್ನೆ ರಾತ್ರಿ ನಡೆದಿದ್ದ ರೌಡಿ ಶೀಟರ್ ಶಿವನ ಕೊಲೆ, ಇವತ್ತು ಇದೇ ಕೊಲೆಗೆ ಸಂಬಂಧಪಟ್ಟಂತೆ ಐವರನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನ ಎಫ್ಐಆರ್ ನಲ್ಲಿ byrathi basavaraj ಹೆಸರು ಕೂಡ ಇದೆ. ಪ್ರಕರಣದ A5 ಆರೋಪಿ ಅಂತ ಮಾಜಿ ಸಚಿವ byrathi basavaraj ಅವರನ್ನ ಉಲ್ಲೇಖ ಮಾಡಲಾಗಿದೆ.
byrathi basavaraj ವಿರುದ್ಧದ ಎಫ್ಐಆರ್ ಪ್ರತಿ ನಮಗೆ ಲಭ್ಯ ಆಗಿದೆ. Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಕೊಲೆಗೆ ಬೈರತಿ ಬಸವರಾಜ್ ಕುಮ್ಮಕ್ಕು ಅಂತ ದೂರು ನೀಡಲಾಗಿರೋದು. ಶಿವು ತಾಯಿ ವಿಜಯಲಕ್ಷ್ಮಿ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. ಆ ಎಫ್ಐಆರ್ ಅಲ್ಲಿ A5 ಅಂತ ಮಾಜಿ ಸಚಿವ ಶಾಸಕ byrathi basavaraj ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. A5 mark ಮಾಡಿ ತೋರಿಸ್ತಾ ಇದ್ದೀವಿ, ಏನೆಲ್ಲ ಕಾರಣಗಳಿತ್ತು, ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಏನು ಅಂತ ಹೇಳಿ. ನೋಡಿ, ಕಿತ್ತಗನೂರು ಸಿಂಗಾರೆಡ್ಡಿಗೆ ಒಂದು ಜಮೀನು ಸೇರಿರುತ್ತೆ. ಭೂಮಿ GPA ಮಾಡಿಸ್ಕೊಂಡಿರ್ತಾನೆ rowdy sheeter Shivaprakash. GPA cancel ಮಾಡಬೇಕು ಹಾಗೂ ಪೊಸಿಷನ್ ಬಿಟ್ಕೊಡ್ಬೇಕು ಅಂತ ಬೆದರಿಕೆ ಹಾಕುವಂತಹ ಕೆಲಸ ಆಗುತ್ತೆ. ಯಾರಿಂದ? ಇದೇ ಗ್ಯಾಂಗ್ ಇಂದ. ಈ ಗ್ಯಾಂಗ್ ಯಾರದ್ದು? ಕೇಳಿ ಬರ್ತಾ ಇರುವಂತಹ ಆರೋಪ ಏನು ಅಂತಂದ್ರೆ Byrathi Basavaraj and gang, Jagadish alias ಜಗ್ಗನ ಗ್ಯಾಂಗ್ನಿಂದ ಶಿವಪ್ರಕಾಶ್ಗೆ ಬೆದರಿಕೆ ಹಾಕಲಾಗಿತ್ತು. ಬೆದರಿಕೆ ಹಿನ್ನೆಲೆಯಲ್ಲಿ ಕಳೆದ ಫೆಬ್ರವರಿಯಲ್ಲಿ ನಗರ ಪೊಲೀಸ್ ಆಯುಕ್ತರಿಗೆ ಈಗ ಮೃತಪಟ್ಟಂತಹ rowdy sheeter Shivaprakash alias Biklu Shiva ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ಬಂದಿರ್ತಾನೆ. byrathi basavaraj ಹಾಗೂ ಗ್ಯಾಂಗ್ನಿಂದ ಜೀವ ಬೆದರಿಕೆ ಇದೆ ಅಂತ ಶಿವಪ್ರಕಾಶ್ ದೂರನ್ನ ಕೊಟ್ಟಿರ್ತಾನೆ. byrathi basavaraj, ಜಗದೀಶ್ ಅಲಿಯಾಸ್ ಜಗ್ಗ ಹಾಗೂ ಕಿರಣ್ ಸಾಚರ್ರ ವಿರುದ್ಧ ಈತ ದೂರು ಕೊಟ್ಟಿರ್ತಾನೆ. ನಂತರ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಇದೀಗ ದೂರು ಕೊಟ್ಟ 4 ತಿಂಗಳಲ್ಲಿ ರೌಡಿ ಶೀಟರ್ ಶಿವಪ್ರಕಾಶನ ಕೊಲೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, 5 ಜನರನ್ನ ಈಗಾಗಲೇ ಈ ಮರ್ಡರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆಯಲಾಗಿದೆ. byrathi basavaraj ಕತೆ ಏನು? ಬೈರತಿ ಬಸವರಾಜ್ಗೂ ಸಂಕಷ್ಟ ಎದುರಾಗುತ್ತಾ? ಪೊಲೀಸರು ಬೈರತಿ ಬಸವರಾಜನನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರಾ? ಏನೆಲ್ಲ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ?
ಶ್ರೀಪಾದ್, ಈಗಾಗಲೇ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತಿ ನಗರ ಪೊಲೀಸರು ತನಿಖೆ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಈಗಾಗಲೇ ಪ್ರಾಥಮಿಕ ಹಂತದ ತನಿಖೆ ವೇಳೆ ಶಾಸಕ byrathi basavaraj ಅವರ ಹೆಸರು ಕೂಡ ತಳುಕು ಆಗಿತ್ತು. ಆ ಒಂದು ಕಾರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆಯನ್ನ ಮಾಡ್ತಿದ್ದಾರೆ. ಈ ಹಿಂದೆ ನಡೆದಿದ್ದಂತ ಒಂದಷ್ಟು ಘಟನೆಗಳು ಜೊತೆಗೆ ಅದರ ರಿವೆಂಜ್ಗೆ ಈ ಒಂದು ಮರ್ಡರ್ ಆಗಿದೆ ಅನ್ನುವಂಥದ್ದು ಭಾರತಿ ನಗರ ಪೊಲೀಸರ ಪ್ರಾಥಮಿಕ ತನಿಖೆ ವೇಳೆ ಈಗಾಗಲೇ ಗೊತ್ತಾಗಿದೆ. ಆ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಏನಿದ್ದಾನೆ, ಆತನ ತಾಯಿ ನೀಡಿರುವ ದೂರಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ FIR ಅನ್ನು ಕೂಡ ದಾಖಲಿಸುವಂತ ಕೆಲಸವನ್ನ ಭಾರತಿ ನಗರ ಪೊಲೀಸರು ಮಾಡಿದ್ದಾರೆ. ಈಗಾಗಲೇ ಈ ಹಿಂದೆ ನಡೆದಿದ್ದಂತ ಒಂದು ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಓರ್ವ ರೌಡಿ ಶೀಟರ್ ಜಗದೀಶ್ ಅಲಿಯ ಜಗ್ಗ ಹಾಗೂ ಆತನ ಸಹಚರರು ಈ ರೌಡಿ ಕೊಲೆಯಾಗಿರುವಂತಹ ರೌಡಿ ಶಿವಪ್ರಕಾಶ್ಗೆ ಒಂದಷ್ಟು ಬೆದರಿಕೆ ಹಾಕಿರ್ತಾರೆ. ಆದ್ರೆ ಎಲ್ಲಾ ವಿಚಾರದ ಹಿಂದೆ ಶಾಸಕ byrathi basavaraj ಅವರು ಇದ್ದರು ಅನ್ನುವಂತ ಒಂದಷ್ಟು ವಿಚಾರಗಳು ಈ ಹಿಂದೆ ಕೂಡ ಪ್ರಸ್ತಾಪ ಆಗಿತ್ತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಕೊಲೆಯಾಗಿರುವಂತಹ ರೌಡಿ ಶೀಟರ್ ಬಿಕ್ಲು ಶಿವ ಕಮಿಷನರ್ ದಯಾನಂದ್ಗೆ ದೂರು ನೀಡುವಂತ ಕೆಲಸವನ್ನ ಮಾಡಿರ್ತಾನೆ. 4 ತಿಂಗಳ ಹಿಂದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿರುತ್ತೆ, FIR ಕೂಡ ದಾಖಲಾಗಿರುತ್ತೆ. ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುತ್ತೆ. ಆದ್ರೆ ಆ ಒಂದು ಪ್ರಕರಣದಲ್ಲಿ ಬೈರತಿ ಸುರೇಶ್ ಅವರ ಹೆಸರನ್ನ ಉಲ್ಲೇಖ ಮಾಡಿರೋದಿಲ್ಲ. ಆದ್ರೆ ಈಗ 4 ತಿಂಗಳ ನಂತರ ಈ ಒಂದು ಕೊಲೆ ಆಗಿರುತ್ತೆ. ನಿನ್ನೆ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಕಾರ್ನಲ್ಲಿ ಬಂದು 4-5 ಜನ ದುಷ್ಕರ್ಮಿಗಳು ಆತನ ಕೊಲೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ byrathi basavaraj ಅವರ ಹೆಸರು ದೊಡ್ಡದಾಗಿಯೇ ಕೇಳಿ ಬರ್ತಿದೆ. ಜೊತೆಗೆ FIR ನಲ್ಲಿ A5 ಆಗಿ ಕೂಡ ಅವರ ಹೆಸರನ್ನ ಉಲ್ಲೇಖ ಮಾಡುವಂತ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡಿದ್ದಾರೆ. ಈ ಒಂದು ಪ್ರಕರಣ ದಾಖಲಾಗ್ತಿದ್ದಂತೆ ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಂತ ಭಾರತೀನಗರ ಪೊಲೀಸರು ವಿಮಲ್ ಎಂಬಾತ ಸೇರಿ ಒಟ್ಟು 5ರನ್ನ ಈಗಾಗಲೇ ವಶಪಡೆದು ತೀವ್ರ ವಿಚಾರಣೆ ಮಾಡ್ತಿದ್ದಾರೆ. ನಿನ್ನೆ ಪ್ರಕರಣ ದಾಖಲಾಗ್ತಿದ್ದಂತೆ, ಯಾಕಂದ್ರೆ ಅಷ್ಟರ ಮಟ್ಟಿಗೆ ಬರ್ಬರವಾಗಿ ರೌಡಿ ಶೀಟರ್ ಬಿಕ್ಲು ಶಿವನನ್ನ ಕೊಲೆ ಮಾಡುವಂತ ಕೆಲಸ ನಿನ್ನೆ ಆಗಿತ್ತು. ಜೊತೆಗೆ ಒಂದಷ್ಟು ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಕೂಡ ಇದರಲ್ಲಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರು ಈ ಒಂದು ಪ್ರಕರಣವನ್ನ ತೀವ್ರ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ 5 ಆರೋಪಿಗಳನ್ನ ವಶಪಡೆದಿರುವಂತಹ ಪೊಲೀಸರು ತೀವ್ರ ತನಿಖೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಇಲ್ಲಿ ನಿಜಕ್ಕೂ ಕೂಡ ಶಾಸಕ byrathi basavaraj ಅವರ ಕೈವಾಡ ಎಷ್ಟಿದೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕೋದಕ್ಕೆ ಭಾರತಿ ನಗರ ಪೊಲೀಸರು ಮುಂದಾಗಿದ್ದಾರೆ. DCP Devaraj ಅವರು ನಿನ್ನೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಆಲ್ರೆಡಿ ಮಾಡಿದ್ರು. ಜೊತೆಗೆ ಈ ಮುಂಚೆ ಆಗಿದ್ದಂತ ಒಂದು ಪ್ರಕರಣ ಏನಿದೆ ಅಂದ್ರೆ ಕೊಲೆ ಬೆದರಿಕೆ ಕೇಸ್ ಆಗಿತ್ತು. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ತನಿಖೆ ನಡೆದಿತ್ತು, ಜೊತೆಗೆ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಇವರಿಗೆ ಬೆದರಿಕೆ ಇತ್ತ, ಈ ಹಿಂದೆ ಕೆಲ ದಿನಗಳ ಹಿಂದೆ ಏನಾಗಿತ್ತು, ಕೆಲ ತಿಂಗಳುಗಳಿಂದಲೂ ಕೂಡ ಕೊಲೆ ಮಾಡಿರುವಂತ ಆರೋಪಿಗಳಿಗೂ ಮತ್ತೆ ಈ ಕೊಲೆ ಆಗಿರುವಂತ ಬಿಕ್ಲು ಶಿವನ್ಗೂ ಏನೆಲ್ಲ ಮಾತುಕತೆ ಆಗಿತ್ತು, ಏನೆಲ್ಲ ಗಲಾಟೆಗಳಾಗಿತ್ತು, ಜೊತೆಗೆ byrathi basavaraj ಅವರು ಈತನನ್ನ ಸಂಪರ್ಕ ಮಾಡಿದ್ರ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗುತ್ತೆ. ಜೊತೆಗೆ ಜಗದೀಶ್ ಅಲಿಯ ಜಗ್ಗ ಅನ್ನುವಂಥ ಆರೋಪಿ ಏನಿದ್ದಾನೆ ಆತ ಈಗಾಗಲೇ ಅರೆಸ್ಟ್ ಆಗಿರುವಂತಹ 5 ಆರೋಪಿಗಳಿಗೂ ಮತ್ತೆ byrathi basavaraj ಅವ್ರಿಗೂ ಕೂಡ ಕಮ್ಯುನಿಕೇಶನ್ ಆಗಿದ್ರೆ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳೇನಾದ್ರೂ ಸಿಕ್ಕರೆ ನಿಜಕ್ಕೂ ಕೂಡ ಇಲ್ಲಿ byrathi basavaraj ಅವರಿಗೆ ಕಾನೂನು ಕಂಟಕ ಕಾದಿರುತ್ತೆ. ನೇರವಾಗಿ ಈ ಒಂದು ಪ್ರಕರಣದಲ್ಲಿ ಆತನನ್ನ ಅಂದ್ರೆ ಶಾಸಕ byrathi basavaraj ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ಇದು ಕೊಲೆ ಪ್ರಕರಣ, ಜೊತೆಗೆ ಈ ಮುಂಚೆ ಕೂಡ ಒಂದು ಪ್ರಕರಣ ಅವರ ವಿರುದ್ಧ ಆರೋಪಗಳನ್ನು ಕೂಡ ಕೇಳಿ ಬಂದಿತ್ತು, ಕಮಿಷನರ್ಗೂ ಕೂಡ ದೂರು ನೀಡಲಾಗಿತ್ತು. ಈ ಒಂದು ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ಲಾನ್ ನಡೆದಿದ್ದೇ ನಿಜ ಆದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಸಿಕ್ಕಿದಂತ ಸಂದರ್ಭದಲ್ಲಿ ಕೊಲೆ ಮಾಡಿರುವಂತ ಆರೋಪಿಗಳು ಮತ್ತೆ
ಮಾದೇಶ್, ಈಗ 4 ತಿಂಗಳ ಹಿಂದೆ ಈ ಶಿವಪ್ರಕಾಶ್ ದಾಖಲೆ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದ ಅಂತ ಹೇಳಿ ನಗರ ಪೊಲೀಸ್ ಆಯುಕ್ತರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದ. ನನಗೆ ಜೀವ ಬೆದರಿಕೆ ಇದೆ ಇಂತಿಂತವರಿಂದ ಅಂತ ಹೇಳಿ ವಿಡಿಯೋ ಸಾಕ್ಷಿ ಸಮೇತ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ.
ಏನ್ ಕ್ರಮ ಕೈಗೊಂಡ್ರು ಪೊಲೀಸರು? ಭಾರತೀನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ವಿಚಾರವಾಗಿ FIR ಕೂಡ ಆಯಿತು. ಈ ಬೆದರಿಕೆ ಹಾಕಿದವ್ರನ್ನ ಕರೆಸಿದ್ರ, ಅವ್ರಿಗೆ ಎಚ್ಚರಿಕೆ ಕೊಟ್ರ, ಏನಾಯ್ತು ಅಂತ ಆ ಒಂದು ಏನು ಪೊಲೀಸ್ ಆಯುಕ್ತರಿಗೆ ಕೊಟ್ಟಂತ ದೂರಿನ ಸ್ಟೇಟಸ್ ಏನಿತ್ತು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಶ್ರೀಪಾದ್, ಈಗಾಗಲೇ ಅವು ಯಾವಾಗ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ನೇರವಾಗಿ ಕಮಿಷನರ್ಗೆ ಕಂಪ್ಲೇಂಟ್ ಕೊಡ್ತಾನೆ, ಕೂಡಲೇ ಕಮಿಷನರ್ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಮನವಹಿಸಬೇಕಂತೇಳಿ ಲೋಕಲ್ ಪೊಲೀಸ್ ಠಾಣೆಗೆ ಅಂದ್ರೆ ಭಾರತೀನಗರ ಪೊಲೀಸರಿಗೆ ಮಾಹಿತಿ ನೀಡುವಂತ ಕೆಲಸನ ಮಾಡಿರ್ತಾರೆ, ಅವ್ರಿಗೆ ಸೂಚನೆಯನ್ನು ಕೊಟ್ಟಿರ್ತಾರೆ. ಅಂದಿನ ಕಮಿಷನರ್ ಬಿ ದಯಾನಂದ್ ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಆದೇಶ ಮಾಡಿರ್ತಾರೆ. ಇಮಿಡಿಯೇಟ್ಲಿ FIR ಕೂಡ ದಾಖಲು ಮಾಡಲಾಗಿರುತ್ತೆ. ಆ ಒಂದು ದೂರಿನಲ್ಲಿ ನೇರವಾಗಿ byrathi basavaraj ಅವರ ಹೆಸರನ್ನ ಈ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಉಲ್ಲೇಖ ಮಾಡಿರ್ತಾನೆ. ಆದ್ರೂ ಕೂಡ FIR ನಲ್ಲಿ ಅವತ್ತಿನ ದಿನ ಭಾರತೀನಗರ ಪೊಲೀಸರು byrathi basavaraj ಅವರ ಹೆಸರನ್ನ ಉಲ್ಲೇಖ ಮಾಡಿರಲ್ಲ, ಬದಲಾಗಿ ಜಗದೀಶ್ ಅಲಿಯಾಸ್ ಜಗ್ಗ ಆತನ ಹೆಸರು ಉಲ್ಲೇಖ ಮಾಡಿ ತನಿಖೆಯನ್ನ ಮಾಡಿರ್ತಾರೆ. ಆ ಒಂದು ತನಿಖೆ ಏನಾಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ಕೂಡ ಆ ಒಂದು ಕೇಸನ್ನ ರೀಕ್ಯಾಪ್ ಮಾಡುವಂತ ಕೆಲಸವನ್ನ ಈಗ ಪೊಲೀಸ್ ಅಧಿಕಾರಿಗಳು ಮಾಡ್ತಿದ್ದಾರೆ. ಒಂದು ವೇಳೆ ಆಗ ಕ್ರಮ ಕೈಗೊಂಡಿದ್ರೆ ಎಲ್ಲೋ ಒಂದ್ ಕಡೆ ಈಗ ಈ ರೀತಿಯಾದಂತ ಕೊಲೆ ಆಗ್ತಿರ್ಲಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸದ್ಯಕ್ಕೆ ಇಲ್ಲಿ ಎಲ್ಲೋ ಒಂದ್ ಕಡೆ ಪೊಲೀಸರು ಕೂಡ ಆ ಒಂದು ಪ್ರಕರಣದಲ್ಲಿ ನಿರ್ಲಕ್ಷ್ಯ ಮಾಡಿದ್ರ ಅನ್ನುವಂಥದ್ದು ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಕೊಲೆ ಬೆದರಿಕೆ ಹಾಕಿದ್ದಂತ ಆರೋಪಿಗಳನ್ನ ಏನಾದ್ರೂ ಬಂಧಿಸಿದ್ರೆ ಈಗ ಈ ಕೊಲೆ ನಡೀತಿರ್ಲಿಲ್ಲ ಅನ್ನುವಂಥದ್ದು ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಅವರ ಕುಟುಂಬಸ್ಥರ ಆರೋಪ. ಸದ್ಯಕ್ಕೆ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಭಾರತೀನಗರ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಇದರಲ್ಲಿ ಶಾಸಕ byrathi basavaraj ಅವರ ಹೆಸರು ಸಾಕಷ್ಟು ಕೇಳಿ ಬರ್ತಿದೆ. ಈ ಮುಂಚೆ ಕೂಡ ಆಗಿರುವಂತಹ ಒಂದಷ್ಟು ಆರೋಪಗಳು, ಕಮ್ಯುನಿಕೇಶನ್ಗಳಿಂದ ಅವರ ಕುಮ್ಮಕ್ಕಿನಿಂದಲೇ ಈ ಒಂದು ವಿಚಾರ ಆಗಿದೆ. ಜಮೀನಿನ ಒಂದು ಗಲಾಟೆಯಿಂದ ಕೊಲೆ ಮಾಡುವಷ್ಟರ ಮಟ್ಟಿಗೆ ಇಲ್ಲಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನು ಕೂಡ ಬಳಸಿಕೊಳ್ಳಲಾಗಿದೆ ಅನ್ನುವಂಥ ಆರೋಪ ಇದೆ. ಸದ್ಯಕ್ಕೆ ಭಾರತೀನಗರ ಪೊಲೀಸರು ತನಿಖೆ ನಡೆಸಿದ್ದಾರೆ. ಐವರು ಆರೋಪಿಗಳನ್ನ ಈಗಾಗಲೇ ವಶಪಡೆಯುವಂತ ಕೆಲಸ ಕೂಡ ಆಗಿದೆ. ತನಿಖೆ ನಂತರ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಶ್ರೀಪಾದ್.
ಓಕೆ.